A1TV news ವೀಕ್ಷಕರಿಗೆ ಸ್ವಾಗತ. ಸರ್ಕಾರಿ ಟೀಚರ್ ಥಳಿತ, ಕಣ್ಣು ಕಳೆದುಕೊಂಡ ಬಾಲಕ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ನ್ಯಾಯಕ್ಕಾಗಿ ಧರಣಿ ಕೂತ ತಂದೆ ತಾಯಿ. ಹೌದು ವೀಕ್ಷಕರೇ, ಒಂದನೇ ತರಗತಿ ವಿದ್ಯಾರ್ಥಿ ಕಣ್ಣು ಕಳೆದುಕೊಂಡ ಹಿನ್ನೆಲೆ ಬಾಲಕನ ತಂದೆ ತಾಯಿ ನ್ಯಾಯಕ್ಕಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ಕೂತ ಘಟನೆ ಚಿಂತಾಮಣಿ ನಗರದಲ್ಲಿ ಇಂದು ನಡೆದಿದೆ. ಚಿಂತಾಮಣಿ ತಾಲೂಕಿನ ಮುರುಗಮಲ್ಲಿ ಹೋಬಳಿ ವ್ಯಾಪ್ತಿಯ ಯಗವಕೋಟೆ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಟರಾಜ್ ಅಂಜಲಿ ದಂಪತಿಗಳ ಪುತ್ರನಾದ ಯಶ್ವಂತ್ ಬಾಲಕ ಒಂದನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡ್ತಿದ್ದ ವೇಳೆ ಶಾಲೆಯ ಶಿಕ್ಷಕಿ ಸರಸ್ವತಿ ಕೋಲಿನಿಂದ ಬೇರೆ ಬಾಲಕನಿಗೆ ಹೊಡೆಯಲು ಹೋಗಿ ಯಶ್ವಂತ್ ಕಣ್ಣಿಗೆ ಕೋಲು ಬಿದ್ದ ಕಾರಣ ಬಲಭಾಗದ ಕಣ್ಣು ಹಾನಿಯಾಗಿದೆ. ಕೂಡಲೇ ಪೋಷಕರು ಕಣ್ಣಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸುತ್ತಿದ್ದು, ಕೊನೆಗೆ ವೈದ್ಯರು ಬಾಲಕನ ಕಣ್ಣು ಕಾಣುವುದಿಲ್ಲ ಎಂದು ದೃಢೀಕರಿಸಿದ ಹಿನ್ನೆಲೆ ಪೋಷಕರು ಶಿಕ್ಷಕಿಯ ವಿರುದ್ಧ ಪೊಲೀಸ್ ಠಾಣೆಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ದೂರು ನೀಡಿದರೂ ಯಾವುದೇ ರೀತಿಯ ಕ್ರಮ ಜರುಗಿಸದೇ ಇರುವ ಕಾರಣಕ್ಕೆ ಇಂದು ನ್ಯಾಯಕ್ಕಾಗಿ ಕಣ್ಣು ಕಳೆದುಕೊಂಡ ಬಾಲಕ ಹಾಗೂ ಅವರ ತಂದೆ ತಾಯಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂಭಾಗ ಧರಣಿ ಕೂತಿದ್ದಾರೆ. ಶಿಕ್ಷಕಿಯ ಮೇಲೆ ಕ್ರಮ ಜರುಗಿಸುವವರೆಗೂ ನಾವು ಕಾನೂನು ಹೋರಾಟ ಮಾಡುವುದಾಗಿ ಅವರು ತಿಳಿಸಿದರು.
ನನ್ನ ಹೆಸರು ಅಂಜಲಿ ಅಂತ. ಮುರುಗಮಲ್ಲ ಹೋಬಳಿ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನ್ನ ಮಗ ಸರ್ ಯಗವಕೋಟೆಯಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದಾನೆ.
ಎಷ್ಟನೇ ಕ್ಲಾಸು?
1ನೇ ಕ್ಲಾಸ್ ಇದ್ದಾಗ, ಇವಾಗ 2ನೇ ಕ್ಲಾಸ್ ಸರ್ ಅವನು. 1ನೇ ಕ್ಲಾಸ್ ಇದ್ದಾಗ ನಾವು ಅವ್ನ ಶಾಲೆಗೆ ಬಿಟ್ಬಿಟ್ಟು ಕೂಲಿಗೆ ಹೋಗಿದ್ವಿ. ಸಾಯಂಕಾಲ ಬರೋ ಅಷ್ಟರಲ್ಲಿ ಮೇಡಮ್ ಹೊಡೆದ್ಬಿಟ್ಟು ಮನೇಲಿ ಕರ್ಕೊಂಬಂದು ಮಲಗಿಸಿದ್ರು. ಸಾಯಂಕಾಲ ನನ್ನ ಮನೆಗೆ ಬಂದುಬಿಟ್ಟು ಏನಾಯಿತು ಅಂತ ಕೇಳಿದ್ದಕ್ಕೆ ನನ್ನ ಮಗ ಎತ್ಕೊಂಡು ಮೇಡಮ್ ಹೊಡೆದ್ರು ಅಂತ ಹೇಳಿದ್ರು. ಯಾವ ಮೇಡಮ್ ಅಂದರೆ ಇಂಗ್ಲೀಷ್ ಮೇಡಮು ಅಂತಂದರು. ಯಾರು ನಿಂಗೆ ಕರ್ಕೊಂಬಂದು ಮನೇಲಿ ಮಲಗಿಸಿದ್ದು ಅಂದರೆ ಅಡುಗೆ ಮಾಡೋರು ಕರ್ಕೊಂಡು ಮಲಗಿಸಿದ್ರು ಅಂತ ಕೇಳಿದ್ರು. ಹೇಳ್ದ ನನ್ನ ಮಗ. ಅಡುಗೆ ಮಾಡೋರ್ನ ಕೇಳಿದ್ರೆ ಹೌದು ಮೇಡಮ್ ಹೊಡೆದಿದ್ದಾರೆ, ಏನೂ ಆಗಿಲ್ಲಂತೆ, ನಾವು ಹಾಸ್ಪಿಟಲ್ ತೋರಿಸಿದ್ದೀವಿ, ಡ್ರಾಪ್ಸ್ ಹಾಕು 2-3 ದಿವಸ ಆಮೇಲೆ ಸರಿ ಹೋಗುತ್ತೆ, ಯಾಕೆ ಸುಮ್ಮನೆ ಹೋಗಿ ಕೇಳ್ತೀಯಾ, ಮಗುಗೇನು ತೊಂದರೆ ಆಗಿಲ್ಲ, ಹಾಸ್ಪಿಟ್ಲಲ್ಲಿ ತೋರಿಸಿದ್ದಾರೆ ಅವರೇ ಅಂತಂದರು. ಅದಕ್ಕೆ ನಾನು ಸುಮ್ಮನೆ ಆಗಿಬಿಟ್ಟೆ. 2-3 ದಿವಸ ಡ್ರಾಪ್ಸ್ ಹಾಕ್ದೆ ಸರ್. ಆಮೇಲೆ 3-4 ದಿವಸ ಆಯಿತು, ಕಣ್ಣು ನಾರ್ಮಲ್ ಆಯಿತು. ಆಮೇಲೆ ಕರ್ಕೊಂಡೋಗಿ ಸ್ಕೂಲಲ್ಲಿ ಬಿಟ್ಬಿಟ್ಟು ಮೇಡಮ್ಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಯಾಕೆ ಮೇಡಮ್ ಈ ಥರ ಹೊಡೆದಿದ್ದೀರ ಮಗುಗೆ ಅಂತಂದರೆ, ಬೇ ಮಿಸ್ಟೇಕಾಗಿ ಹೊಡೆದಿರೋದು, ನಾನು ಬೇಕು ಅಂತ ಹೊಡೆದಿಲ್ಲ, ತಪ್ಪಾಯಿತು ಅಂತ ಹೇಳಿದ್ರು. ಅವಾಗ ಸುಮ್ಮನೆ ಆಗಿಬಿಟ್ಟೆ. ಮತ್ತೆ 4-5 ತಿಂಗಳಾದಮೇಲೆ ಕಣ್ಣು ಅವರೇ ಆಧಾರ್ ಕಾರ್ಡ್ ತೆಗೆಸು ಅಂತ ಹೇಳಿದ್ರು. ಹೋಗಿ ಆಧಾರ್ ಕಾರ್ಡ್ ತೆಗೆಸಿದ್ರೆ ಕಣ್ಣಲ್ಲಿ ನರ ಕಟ್ಟಾಗಿದೆ, ಏಟಾಗಿದೆ ಕಣ್ಣಿಗೆ, ಯಾರು ಹೊಡೆದ್ರು ಹೆಂಗೆ ಹೊಡೆದ್ರು ಅಂತ ಕೇಳಿದ್ರು ಡಾಕ್ಟ್ರಲ್ಲಿ. ಆಮೇಲೆ ಚೆಕಪ್ ಕರ್ಕೊಂಡೋದ್ರೆ ಅವ್ರು ಹೇಳಿದ್ರು ಸರ್ ಈ ಥರ ಕಣ್ಣು ನರ ಕಟ್ಟಾಗಿದೆ, ಆಪರೇಷನ್ ಮಾಡಬೇಕು, ಮಗು ಕಣ್ಣು ಕಾಣಿಸ್ತಾ ಇಲ್ಲ ಅಂತ. ಆಮೇಲೆ ಚಿಕ್ಕಬಳ್ಳಾಪುರಕ್ಕೆ ಹೋದ್ವಿ, ಅಲ್ಲಿ ಆಗಲ್ಲ ಅಂತಂದರು. ಅಲ್ಲಿಂದ ಬೆಂಗ್ಳೂರಿಗೆ ಹೋದ್ವಿ, ಅಲ್ಲಿ ನರದ ಆಪ್ರೇಷನ್ ಮಾಡ್ತೀವಿ ಅಂದರೆ ಕಣ್ಣು ಬರುತ್ತೋ ಇಲ್ವೋ ಗ್ಯಾರಂಟಿ ಕೊಡಲ್ಲ ನಾವು ಅಂತಂದರು ಸರ್. 3 ಆಪ್ರೇಷನ್ ಮಾಡಿಸಿದ್ವಿ, ಕಣ್ಣು ಬಂದಿಲ್ಲ ಮಗುಗೆ.
ಆಮೇಲೆ ಬಂದು ಸ್ಕೂಲಲ್ಲಿ ಟೀಚರ್ಸ್ಗೆಲ್ಲ ಹೇಳಿದ್ವಿ, ಈ ಥರ ಆಗಿದೆ ಸರ್ ಅಂತ. ಆಯಿತು, ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡ, ನಿಮ್ಮ ಮಗುಗೆ ಏನು ಬೇಕೋ ಅದೆಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಕೈ ಹಿಡ್ಕೊತೀವಿ, ಕಾಲು ಹಿಡ್ಕೊತೀವಿ ಅಂತೆಲ್ಲ ಕೇಳಿಕೊಂಡ್ರು ಸರ್. ಸರಿ ಆಯಿತು, ನಮ್ಮ ಮಗುಗೆ ಯಾವುದೋ ಒಂಥರ ನ್ಯಾಯ ಸಿಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ನಾವು ಸುಮ್ಮನೆ ಆಗಿಬಿಟ್ವಿ. ಅವರೇ ಹಾಸ್ಪಿಟ್ಲಿಗೆ ಬಂದು ಎಲ್ಲ ಎನ್ಕ್ವೈರಿ ಮಾಡಿ ಡಾಕ್ಟ್ರು ಕೂಡ ಬೈದರು ಸರ್ ಅವ್ರನ್ನ, ಏನು ಈ ಥರ ಹೊಡೆದಿದ್ದಾರೆ ಮಗುಗೆ, ಅವ್ರ ಫ್ಯೂಚರ್ ಹೋಯ್ತು, ಮಗು ಪಾಪ ಕಣ್ಣು ಕಾಣಿಸ್ತಾ ಇಲ್ಲ ಅಂತೆಲ್ಲ ಬೈದು ಕಳಿಸಿದ್ರು. ಆಯಿತು, ಆ ಮಗುಗೆ ಏನು ಬೇಕೋ ಎಲ್ಲ ನಾವು ವ್ಯವಸ್ಥೆ ಮಾಡ್ತೀವಿ, ಕೇಸು ಕಂಪ್ಲೇಂಟ್ ಅಂತ ಹೋಗಬೇಡಿ, ನಮಗೆ ಸ್ಕೂಲಲ್ಲಿ ಮರ್ಯಾದೆ ಇರೋದಿಲ್ಲ, ಟೀಚರ್ಸಿಗೆ ಮರ್ಯಾದೆ ಹೋಗುತ್ತೆ, ಹಂಗೆ ಹಿಂಗೆ ಅಂತ ಕೈ ಕಾಲೆಲ್ಲ ಹಿಡ್ಕೊಂಡ್ರು ಸರ್. ಆಮೇಲೆ ಆಪ್ರೇಷನ್ ಎಲ್ಲ ಮಾಡಿಸಿದ್ವಿ. 3 ತಿಂಗಳು ನೋಡೋಣ ಕಾದು, ಕಣ್ಣು ಬಂದರೂ ಬರ್ಬೋದು, ಇಲ್ಲಾಂದರೂ ಇಲ್ಲ ಅಂದರು. 3 ತಿಂಗಳು ಕಾದು ನೋಡಿದ್ವಿ. ಮತ್ತೆ ಚೆಕಪ್ ಕರ್ಕೊಂಡೋದ್ರೆ ಇಲ್ಲ ಕಣ್ಣು ಬರ್ತಾಯಿಲ್ಲ ಅಂತಂದರು. ಮತ್ತೆ ಬಂದು ಟೀಚರ್ಸ್ನೆಲ್ಲ ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ, ನಿಮ್ಮ ಇಷ್ಟ, ನೀವೇನಾದರೂ ಮಾಡ್ಕೊಳ್ಳಿ, ನಾವೇ ಹೊಡೆದಿದ್ದೀವಿ ಅಂತ ಏನು ಸಾಕ್ಷಿ ಇದೆ ನಿಮ್ಮ ಹತ್ರ, ಯಾಕೆ ನಮ್ಮ ಹಿಂದೆ ಬಿದ್ದಿದ್ದೀರಾ, ಏನು ಸಾಕ್ಷಿ ಏನಿದೆ ತೊಗೊಂಬನ್ನಿ ಅಂತಾರೆ. ಮಗು ಸಾಕ್ಷಿ ಹೇಳುತ್ತೆ ಅಂದರೆ ಮಗು ಸಾಕ್ಷಿ ಯಾರು ಬೇಕು, ನೀವು ಹೇಳ್ಕೊಟ್ಟಿರ್ತೀರಾ ಅಂತ ಹಂಗೆಲ್ಲ ನಮ್ಮ ಮೇಲೇ ಉಲ್ಟಾ ಮಾಡ್ತಾ ಇದ್ದಾರಲ್ಲ ಸರ್. ನಮಗೆ ಆ ಮೇಡಮ್ಗೆ ಏನೋ BP ಇದೆಯಂತೆ, ಏನೋ ಹಾರ್ಟ್ ಪ್ರಾಬ್ಲಮ್ ಇದೆಯಂತೆ, ಜಾಸ್ತಿ ನಾವು ಟಾರ್ಚರ್ ಕೊಟ್ಟರೆ ಕೇಸ್ ನಮಗೆ ಉಲ್ಟಾ ಆಗುತ್ತೆ ಅಂತ ನಮಗೆ ಅವ್ರಿಗೆ ರಿಪೀಟು ಭಯ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರೆ ಸರ್.
ಏನ ಮೇಡಮ್ ಹೆಸರು?
ಸರಸ್ವತಿ madam sir.
ಈಗ ನೀವು ಇಲ್ಲಿ BO office ಏನಂತಾರೆ
ಇದು ಸರ್. ಸರ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ಹೋಗಿದ್ರು ಅಷ್ಟೇ. ಅವತ್ತು BO madam ಇರಲಿಲ್ಲ. ಇಲ್ಲಿರೋರು ಸರಿ ಮೇಡಮ್ ಬರಲಿ ಇನ್ಫಾರ್ಮ್ ಮಾಡ್ತೀವಿ ಅಂತಂದರು. ಕೊಟ್ಟು ಒಂದು ತಿಂಗಳಾಯಿತು. ನಾವು ಫೋನ್ ಮಾಡಿದ್ರೆ ಫೋನ್ ಕಟ್ ಮಾಡ್ತಾರೆ ಸರ್. ನಾವು ಈ ಥರ ಮಗು ಕಡೆಯಿಂದ ಫೋನ್ ಮಾಡಿದ್ದೀವಿ ಮೇಡಮ್, ನಮ್ಗೆ ಏನು ಆಕ್ಷನ್ ತೊಗೊಂತು, ಏನು ರಿಪ್ಲೈ ಕೊಡಲಿಲ್ವಲ್ಲ ಅಂತಂದರೆ ಈ ಥರ ನಮ್ಮ ಹೆಸರು ಹೇಳಿದ ತಕ್ಷಣ ಕಟ್ ಮಾಡಿಬಿಡ್ತಾರೆ. ಮತ್ತೆ ಮತ್ತೆ ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಮಾಡ್ತಾರೆ.
ಸ್ಟೇಷನಲ್ಲಿ ಏನಾನ ದೂರು ಕೊಟ್ಟಿದ್ದಾರೆ?
ಸ್ಟೇಷನಲ್ಲಿ ನಾವೇನು FIR ಮಾಡ್ತೀವಿ, ಏನು ಸಾಕ್ಷಿ ಇಟ್ಕೊಂಡು FIR ಮಾಡೋದು ಅಂತ ಸರ್. ನಾನು ಹೇಳಿದೆ, ಹೋಗಿ ಸ್ಕೂಲಲ್ಲಿ ಎನ್ಕ್ವೈರಿ ಮಾಡಿ, ಅವ್ನ ಕ್ಲಾಸು ಹುಡುಗರೆಲ್ಲ ಹೇಳ್ತಾರೆ, ಊರಲ್ಲಿ ಎಲ್ಲರಿಗೂ ಗೊತ್ತು, ಸ್ಕೂಲಲ್ಲಿ ಗೊತ್ತು, ಹುಡುಗರೆಲ್ಲ ಹೇಳ್ತಾರೆ, ಅವ್ನ ಕ್ಲಾಸ್ಮೇಟ್ಸ್ ಎಲ್ಲ ಹೇಳ್ತಾರೆ, ಹೋಗಿ ಎನ್ಕ್ವೈರಿ ಮಾಡಿ ಅಂದರೆ ಅವ್ರು ಹೋಗಿದ್ರಂತೆ ಎನ್ಕ್ವೈರಿ ಮಾಡೋದಕ್ಕೆ. ಟೀಚರ್ಸ್ ಎಲ್ಲ BO ಆಫೀಸಲ್ಲಿ ಪರ್ಮಿಷನ್ ಇಲ್ಲದೆ ನಾವು ಎನ್ಕ್ವೈರಿ ಮಾಡೋಕ್ಕೆ ಬಿಡೋದಿಲ್ಲ, ಯಾರು ನಿಮ್ಮನ್ನ ಎನ್ಕ್ವೈರಿ ಮಾಡೋಕ್ಕೆ ಬರೋಕ್ಕೆ ಹೇಳಿದ್ದು ಅಂತ ಬೈದು ಕಳ್ಸಿದ್ರಂತೆ ಪೊಲೀಸರು.
ಅಂತ.
ಹಾಂ, ಯಾವ ಊರು ನಿಂದು?
ಈಗ ಕೋಟೆ.
ಯಾವ ಸ್ಕೂಲಲ್ಲಿ ಓದ್ತಾ ಇದೀಯಾ?
ಹಾಂ, ನಲಿಕಲಿ.
ಏನಾಗಿದೆ ನಿನಗೆ ಕಣ್ಣಿಗೆ? ಯಾರು ಹೊಡೆದ್ರು?
ಮ್ಯಾಮ್ ಕೋಲಲ್ಲೇ ಕುತ್ಕೊಂಡು ಹಿಂಗೆ ಕೋಲ ಹಿಂಗೆ ಹಾಕಿದ್ದಾರೆ.
ಹಾಂ, ನೀನೇನು ಮಾಡಿದೆ ಅವ್ರು ಹಾಕೋಕ್ಕೆ?
ಹಾಂ, ಮತ್ತು
ಅಲ್ಲ, ಏನಕ್ಕೆ ಕೊಡ್ತಿದ್ದು ಮೇಡಮ್ ನಿಮಗೆ?
ಮಗ. ಹಾಂ,
ಏನಕ್ಕೆ ಕೊಡ್ತಿದ್ದು?
ಯಾರಿಗೋ ಹೊಡ್ಯಕ್ಕೆ ಹೋಗಿ ನನಗೆ.
ನಿನ್ಗೆ ಬಿದ್ದಿದೆ.
ಬಿಸಾಕಿದ್ದ, ಹಂಗೆ ಹೊಡೆದಿದ್ದ? ಯಾವುದ್ರಲ್ಲಿ ಬಿಸಾಡಿದ್ ನಿನಗೆ ಕೋಲು?
ದೊಡ್ಡ ಕೋಲಲ್ಲಿ.
ಹ್ಞೂ, ಬಂದು ಹೊಡೆದಿದ್ದ, ಬಿಸಾಡಿದ್ದ ಕೋಲನ್ನು?
ಹಿಂಗೆ ಹಿಂಗೆ ಹಾಕಿದ್ದು.
ಮೇಡಮ್ ಹೆಸರೇನು?
ಹೌದಾ?
ಸರಸ್ವತಿ ಮಿಸ್ಸು.
ಹ್ಞೂ,
ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ಎರಡನೇ ಕ್ಲಾಸು.
ಎರಡನೇ ಕ್ಲಾಸ್. ಈಗ ಹೊಡೆದಿರೋದು ಯಾವಾಗ?
ಗುರುವಾರ.
ಈಗ ಕಣ್ಣು ಕಾಣಿಸ್ತಾ ಇದೆಯಾ ನಿನಗೆ?
ಇಲ್ಲ.
ಹಾಂ,
ಏನು ಹೇಳಿ ಹಾಸ್ಪಿಟ್ಲ್ಗೆ ಹೋಗಿದ್ದಾ?
ಹ್ಞೂ.
ಏನು ಹೇಳಿದ್ರು ಡಾಕ್ಟ್ರೆಲ್ಲ?
ಕಣ್ಣು ಬರಲ್ಲ ಹೇಳಿದ್ರು.
ನಿಂಗೆ ಬರಲ್ಲ ಅಂತ ಹೇಳಿದ್ರ ಕಣ್ಣು?
ಹ್ಞೂ.
ಅಪ್ಪ ಅಮ್ಮಗೆ ಹೇಳ್ದ ನೀನು?
ಹ್ಞೂ.
ಏನು ಹೇಳಿದ್ರು ಅಪ್ಪ ಅಮ್ಮ ಎಲ್ಲ?
ಹಾಂ.
ಅಪ್ಪ ಅಮ್ಮ ಎಲ್ಲ ಹೇಳಿದ್ರು?
ಹ್ಞೂ,
ಹ್ಞೂ.
ಕೇಸ್ ಇಡಬೇಕು ಅನ್ನೋ ಹೇಳಿದ್ರು.
ಹ್ಞೂ. ಏನು ಹೇಳಿದ್ರು?
ಕೇಸು ಇಡಬೇಕು ಅನ್ನೋ ಹೇಳಿದ್ರು.
ಹ್ಞೂ. ಹ್ಞೂ, ಹೌದಾ? ಮೇಡಮ್ ಏನು ಹೇಳಿದ್ರು ನಿನಗೆ?
ಹಾಂ.
ಮೇಡಮ್ಮು?
ಹೊಡೆದ್ಬಿಟ್ಟು ಸಾರಿ ಸಾರಿ ಅಂದರು.
ಹ್ಞೂ. ಹ್ಞೂ.
ಹಾಸ್ಪಿಟ್ಲ್ಗೆ ಕರ್ಕೊಂಡು.
ಫುಲ್
ಹ್ಞೂ.
ನಮ್ಮ ಫ್ರೆಂಡ್ಸು.
ನೀನು ಕರ್ಕೊಂಡೋಗಿಲ್ಲ?
ಹ್ಞೂ.
ಟೀಚರ್ಸ್ ಕರ್ಕೊಂಡೋಗಿಲ್ಲ ನಿನ್ಗೆ ಹಾಸ್ಪಿಟ್ಲ್ಗೆ?
ಹ್ಞೂ ಹ್ಞೂ.
ಹೊಡ್ಬಿಟ್ಟು ಸುಮ್ಮನೆ ಆಗೋದ್ರಾ?
ಹ್ಞೂ.
ಅದ.